ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ನಮಸ್ಕಾರ. ನಾನು Arun Kumar Kiggal. Welcome to NEETyug. ಒಂದು ಇಂಪಾರ್ಟೆಂಟ್ ಅಪ್ಡೇಟು, KCET 2025ಗೆ ಪ್ರಾಕ್ಟಿಕಲ್ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತ KA ಅವರು ಒಂದು ನಾಲ್ಕೈದು ದಿನಗಳ ಹಿಂದೆ ದೊಡ್ಡದಾಗಿ ಒಂದು ಬಾಂಬ್ ಹಾಕ್ಬಿಟ್ರು. ನನ್ನ ಕ್ವಶನ್ ಇಷ್ಟೇ, ಬಾಂಬ್ ಹಾಕಲಿ, ಏನು ಸಮಸ್ಯೆ ಏನಿಲ್ಲ, ನಮ್ಮ ಧರ್ಮ ಅದು, ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗೋದು. ಎಕ್ಸಾಮಿನೇಷನ್ಗೆ 2 ತಿಂಗಳಿದೆ ಅಂತ ಹೇಳುವಾಗ ಈ ಥರ ಹೇಳೋದು ಎಷ್ಟು ಸರಿ ಅಂತ. ಮಕ್ಕಳು, ಟೀಚರ್ಸ್ಗಳು ಎಷ್ಟು ಟ್ರಬಲ್ ಅವ್ರಿಗೆ. ನೋಟ್ಸ್ ಮಾಡಬೇಕು, MCQs ತೆಗಿಬೇಕು, ಪ್ರಾಕ್ಟಿಕಲ್ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ಗಳ ಮೇಲೆ ಏನೂ ಐಡಿಯಾನೇ ಇಲ್ಲ. ಅಂದರೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅಂತ ಹೇಳಿ, ಯಾವ ರೀತಿ ಕ್ವಶನ್ಸ್ಗಳನ್ನು ನಾವು ಮಾಡಿ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ಐಡಿಯಾನೇ ಇಲ್ಲ. ಸೊ ಈ ಥರ ಆಗಿಬಿಟ್ರೆ ಎಲ್ರಿಗೂ ಒಂದು ದೊಡ್ಡ ಸಮಸ್ಯೆನೇ. ಸೊ ಒಂಥರ ನನಗೆ ತುಂಬ disappointing. Karnataka Education Authority last year ಕೂಡ ದೊಡ್ಡ ಬ್ಲಂಡ್ರೇ ಮಾಡಿಬಿಟ್ಟಿದ್ರು. ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು ಎಷ್ಟು ಬಂದಿತ್ತು? ಫಿಸಿಕ್ಸ್ನಿಂದ around 13 questions, chemistry around 16, 17, mathematics ಕೂಡ, ಬಯಾಲಜಿ ಕೂಡ. ಈ ಥರ ಮಾಡಬಾರ್ದು. ಎಕ್ಸ್ಪರ್ಟ್ಸ್ಗಳಿರ್ತಾರೆ, ತುಂಬ ಥಿಂಕ್ ಮಾಡ್ಕೊಂಡು ಒಂದು ಕ್ವಶನ್ ಪೇಪರ್ನ ರೆಡಿ ಮಾಡಬೇಕು. ಜೊತೆಗೆ ಒಂದು ಪ್ಲ್ಯಾನಿಂಗ್ ಏನಿರುತ್ತೆ, ಏನಾದರೂ ಪ್ಲ್ಯಾನಿಂಗ್ ಹೊಸದಾಗಿ ನೀವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಜೂನ್ ಅಥವಾ ಜುಲೈ ಮಂತಿಗೆ ಇಂಟ್ರೊಡ್ಯೂಸ್ ಮಾಡಿ. ಕಳೆದ ವರ್ಷ 2024 ಜೂನ್ ಜುಲೈಗೆ ಈ ಥರ ಒಂದು ಅಪ್ಡೇಟ್ ಬಿಟ್ಬಿಟ್ಟು, ನೋಡಪ್ಪ ನಾವು ಈ ಸಲ KCETಗೆ ಈ ಥರ ಪ್ರಾಕ್ಟಿಕಲ್ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದರೆ ಮಕ್ಕಳು ರೆಡಿ ಆಗ್ತಿದ್ರು, ಟೀಚರ್ಸ್ಗಳು ಕೂಡ ಮುಂಚೆನೇ ರೆಡಿ ಆಗ್ತಿದ್ರು, ಮಕ್ಕಳಿಗೆ ತಯಾರಿ ಮಾಡಲಿಕ್ಕೆ ಕೂಡ ಈಸಿ ಆಗ್ತಿತ್ತು. 2 ತಿಂಗಳಿದೆ. ಈಗ ನಾವು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಬೇಕಾ, ಬೋರ್ಡ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಬೇಕಾ? ನಂತರ ಬರುವ KCET NEET ಟೈಮೇ ಇಲ್ಲ. ಆಫ್ಟರ್ your board examination ನಿಮಗೆ 40 ದಿನ ನೀಟಿಗೆ ಸಿಗುತ್ತೆ. KCET ತಗೊಂಡ್ರೆ ನಿಮಗೆ ಹಾರ್ಡ್ಲಿ 25 ಡೇಸ್ ಸಿಗ್ಬೋದು ಅಷ್ಟೇ ಪ್ರಿಪ್ರೇಷನ್ಗೆ. ಆವಾಗ ನೀವು ಥಿಯರಿ ಬೇಸ್ಡ್ ಕ್ವಶನ್ಸ್ಗಳನ್ನು ಕಲಿತೀರಾ ಅಥವಾ ಪ್ರಾಕ್ಟಿಕಲ್ಲು, ಏನು ಐಡಿಯಾನೇ ಇಲ್ಲಲ್ಲ. ನಮಗೆ ಗೊತ್ತಿರೋ ಹಾಗೆ ಒಂದು KCETಯನ್ನು ಟ್ರೈನ್ ಮಾಡಬೇಕಾದಂಥ ಒಬ್ಬ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅಥವಾ ಬಯಾಲಜಿ ಫ್ಯಾಕಲ್ಟಿ ಒಂದು 8 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ನೀಟ್ ಮಾಡೋದಾದರೂ 10 ವರ್ಷ ಎಕ್ಸ್ಪೀರಿಯನ್ಸ್ ಬೇಕಾಗ್ತದೆ. ಸುಮ್ಮನೆ ನಾವು ಬ್ಲೈಂಡಾಗಿ ಒಬ್ಬರನ್ನ ಕನ್ಸಿಡರ್ ಮಾಡೋಕ್ಕೆ ಬರೋದೂ ಇಲ್ಲ. ಟೀಚರ್ಸ್ಗಳಾದರೆ ನಾವು ಟ್ರಸ್ಟ್ ಮಾಡ್ಬೋದು, ನಮ್ಮ ಎದುರೇ ಇರ್ತಾರೆ, ಅವ್ರು ನಿಮ್ಮ ಜೊತೆ ಕೂತ್ಕೊಂಡು ಹೇಳ್ಕೊಡ್ತಾರೆ, ಅಥವಾ ನಿಮಗೂ ಗೊತ್ತಿದೆ ಅಥೆಂಟಿಸಿಟಿ ಎಷ್ಟು ಕರೆಕ್ಟಾಗಿ ಅವ್ರು ಹೇಳ್ಕೊಡ್ತಿದ್ದಾರೆ ಅಂತ ಹೇಳಿ, ಕರೆಕ್ಟ್ ಅಲ್ವಾ? ಹಂಗೆ ನೋಡೋದಾದರೆ ಫಿಸಿಕ್ಸ್ನಿಂದ 14 ಕ್ವಶನ್ಸ್ಗಳು practicals first year, second year 100% ಅದು ಈ ನ್ಯೂಮರಿಕಲ್ ಕ್ವಶನ್ಸ್ ಆಗಿರುತ್ತೆ. ಮಕ್ಕಳಿಗೆ ಆಲ್ರೆಡಿ ನ್ಯೂಮರಿಕಲ್ ಅಂತ ಹೇಳಿದ್ರೆ ಫಿಸಿಕ್ಸ್ನಲ್ಲಿ ಟಫೇ, ಈಗ ಪ್ರಾಕ್ಟಿಕಲಿಂದ ಕೇಳುವಾಗ ಇನ್ನೂ ಟಫ್ ಆಗೋ ಚಾನ್ಸಸ್ ಇದೆ. ಕೆಮಿಸ್ಟ್ರಿ ರಿಯಾಕ್ಷನ್ ಬೇಸ್ಡ್ ಕ್ವಶನ್ಸ್ಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು KCETಗೆ. ಬಯಾಲಜಿ ನೋಡಿ, 11 ಕ್ವಶನ್ಸ್ಗಳು ಫಸ್ಟ್ ಇಯರ್ PUC ಪ್ರಾಕ್ಟಿಕಲ್ಸಿಂದ ತೆಗೆದಿದ್ದಾರೆ. 5 ಕ್ವಶನ್ಸ್ಗಳನ್ನು ಈ 5 ಪ್ರಾಕ್ಟಿಕಲ್ಸ್ ಏನಿದೆ ಸೆಕೆಂಡ್ ಇಯರ್ PUCಯಲ್ಲಿ ಅಲ್ಲಿಂದ ತೆಗೆದಿದ್ದಾರೆ. ಔಟ್ ಆಫ್ ಒಂದು 24, 25 ಇದೆ, ಅದರಲ್ಲಿ 5 ಪ್ರಾಕ್ಟಿಕಲ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ. ಈಗ ಬಯಾಲಜಿ ತೊಗೊಂಡ್ಬಿಟ್ರೆ ನಿಮಗೆ ಈ ಸೆಕೆಂಡ್ ಇಯರ್ PUCಯಲ್ಲಿ ಪೋಲನ್ ಜರ್ಮಿನೇಷನ್ ಕಲಿಬೇಕು ನೀವು. ಆಮೇಲೆ ಈ ವಾಟರ್ ಸ್ಯಾಂಪಲ್ಸ್ನಲ್ಲಿ ಇರುವಂಥ ಲಿವಿಂಗ್ ಆರ್ಗನಿಸಮ್ಸು ಯಾವ ರೀತಿಯ ಫಿಕ್ಸೇಟಿವ್ಸನ್ನು ಯೂಸ್ ಮಾಡ್ತೀರಿ ಅಂತ ಹೇಳಿ ಕ್ವಶನ್ ಕೇಳಬಹುದು.
ಈ ಪಾಪ್ಯುಲೇಷನ್ ಡೆನ್ಸಿಟಿ ಮತ್ತು ಪಾಪ್ಯುಲೇಷನ್ ಫ್ರೀಕ್ವೆನ್ಸಿ ಕೂಡ ಬಹಳ ಇಂಪಾರ್ಟೆಂಟ್ ಎಕ್ಸ್ಪೆರಿಮೆಂಟ್, ಅದು ಕೂಡ ಇದೆ ನಿಮ್ಮ ಸಿಲೆಬಸ್ಸಲ್ಲಿ. ಸಿಲೆಬಸ್ ಬಿಟ್ಟಿದ್ದಾರೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಸಿಲೆಬಸ್ ಬಿಟ್ಟಿದ್ದಾರೆ. ಹಂಗೆ ನೋಡೋದಾದರೆ ಮೈಟೋಸಿಸ್ ಕೂಡ ಇಂಪಾರ್ಟೆಂಟ್, ಆನಿಯನ್ ರೂಟ್ ಟಿಪ್ಸ್ ಅದನ್ನು ಕೂಡ ಸಿಲೆಬಸ್ನಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಪೆಡಿಗ್ರಿ ಚಾರ್ಟ್ಗಳನ್ನ ಕಲಿಬೇಕು. ಈ 5 ಎಕ್ಸ್ಪೆರಿಮೆಂಟ್ ಮೇಲೆ ಫೋಕಸ್ ಮಾಡಿ. ಫಸ್ಟ್ ಇಯರ್ PUC biology ತಗೊಂಡ್ರೆ 11 ಎಕ್ಸ್ಪೆರಿಮೆಂಟ್ಸ್ ಮೇಲೆ ನೀವು ಫೋಕಸ್ ಮಾಡಬೇಕಾಗ್ತದೆ. ಯಾವುದೆಲ್ಲ ಅಂತ ಹೇಳಿದ್ರೆ ಈ ಸಲೈವರಿ ಅಮೈಲೇಸ್ ಮೇಲೆ pH ಮತ್ತು ಟೆಂಪ್ರೇಚರ್ನ ಒಂದು ಇಫೆಕ್ಟು, ಅದು ಇಂಪಾರ್ಟೆಂಟು. ರೆಸ್ಪಿರೇಷನ್ನು, RQ values, ಆಮೇಲೆ ಜರ್ಮಿನೇಟಿಂಗ್ ಸೀಡ್ಸು, ಅದು ಕೂಡ ಇಂಪಾರ್ಟೆಂಟು. ಆಮೇಲೆ ಏನಿದೆ ಲೀಫ್ನ ಟಿಶ್ಯೂನಲ್ಲಿರುವಂಥ ಒಂದು ರೆಸ್ಪಿರೇಟ್ರಿ ವ್ಯಾಲ್ಯೂಸನ್ನು ನೀವು ತೆಗಿಬೇಕು, ಅದೊಂದು ಪ್ರಾಕ್ಟಿಕಲ್ ಇದೆ, ಅದ್ರ ಮೇಲೆ ನೀವು ಫೋಕಸ್ ಮಾಡಬೇಕು. ಪೇಪರ್ ಕ್ರೊಮ್ಯಾಟೋಗ್ರಫಿ, ಫೋಟೋಸಿಂಥೆಟಿಕ್ ಪಿಗ್ಮೆಂಟ್ಸ್ ಇದೆ ಅಲ್ಲ, chlorophyll A, B, xanthophyll, carotenoids, ಅದರ ಮೇಲೇನೂ ಒಂದು ಕ್ವಶನ್ ಬರುತ್ತೆ. ಇನ್ನು ನೋಡೋದಾದರೆ ಸೊಲನೇಸಿಯೆ ಕಂಪ್ಲೀಟಾಗಿ ಕಲಿಬೇಕು ನೀವು. Floral formula, floral diagram, stem modification, root modification, ಆಮೇಲೆ ಫ್ಲವರ್ ಪಾರ್ಟ್ಸು, ಆ್ಯಂಥರು, ಓವರಿ, ಎಕ್ಸಾಂಪಲ್ಸ್ಗಳು ಗೊತ್ತಿರಬೇಕು. ಅದರ ಮೇಲೆ ಒಂದು ಕ್ವಶನ್ ಬರುತ್ತೆ. ಅಂದರೆ 16 ಪ್ರಾಕ್ಟಿಕಲ್ಸ್ ಏನಿದೆ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ಗಳನ್ನು 16 ಪ್ರಾಕ್ಟಿಕಲ್ಸ್ ಮೇಲೇ ತೆಗಿತಾರೆ. 16 ಮಾರ್ಕ್ಸ್ ಔಟ್ ಆಫ್ 60, 44 ನೀವು ಥಿಯರಿಯನ್ನು ಓದ್ಕೊಂಡಿರಬೇಕು ಫಸ್ಟ್ ಇಯರ್, ಸೆಕೆಂಡ್ ಇಯರ್. ಆಮೇಲೆ 16 ಕ್ವಶನ್ಸ್ಗಳು ಪ್ರಾಕ್ಟಿಕಲಿಂದ ಬರೋದು. ಫಿಸಿಕ್ಸ್ನೂ ಹಾಗೆ ನೋಡಿ, 14 ಕ್ವಶನ್ನು ಪ್ರಾಕ್ಟಿಕಲಿಂದ ಬರುತ್ತೆ. ನೀವು 44 ಮಾರ್ಕಿಗೆ ಥಿಯರಿಯಿಂದ ರೆಡಿ ಆಗಬೇಕು. ಎಷ್ಟು ಡಿಫಿಕಲ್ಟ್ ಇದೆ, 2 ಮಂತ್ಸಲ್ಲಿ ಏನು ಮಾಡೋದು? ಆಮೇಲೆ ಬಯಾಲಜಿನ ಕಂಟಿನ್ಯೂ ಮಾಡೋದಾದರೆ dicot stem, monocot stem, dicot root, monocot ರೂಟ್ದು ಒಂದು TSN ಏನು ತೆಗೆದಿದ್ರಿ, ಆ ಒಂದು ಎಕ್ಸ್ಪೆರಿಮೆಂಟ್ ಮೇಲೆ ಒಂದು ಸ್ಕಿಲ್ ಬೇಸ್ಡ್ ಪ್ರಾಕ್ಟಿಕಲ್ ಕ್ವಶನ್ಸನ್ನು ಕೇಳ್ತಾರೆ. ನೆಕ್ಸ್ಟ್ ನೋಡೋದಾದರೆ ಸ್ಟೊಮ್ಯಾಟೊ ಡಿಸ್ಟ್ರಿಬ್ಯೂಷನ್ನು ಯಾವುದರಲ್ಲಿ, ಐಸೋಬೈಲ್ಯಾಟ್ರಲ್ ಲೀಫು ಅಂದರೆ ಮೋನೋಕಾಟ್ ಲೀಫು, ಇನ್ನೊಂದು ಡಾರ್ಸಿವೆಂಟ್ರಲ್ ಲೀಫು ಅಂತ ಹೇಳಿದ್ರೆ ಡೈಕಾಟ್ ಲೀಫು, ಇದು ಇಂಪಾರ್ಟೆಂಟು. ಆಮೇಲೆ ಈ ಬಯೋಕೆಮಿಕಲ್ ಟೆಸ್ಟ್ ಏನಿದೆ, ಸ್ಟಾರ್ಚಿಗೆ ಗ್ಲೂಕೋಸ್ ಅಂದರೆ ಶುಗರು, ಫ್ರುಕ್ಟೋಸು ಬರುತ್ತೆ ಅದರಲ್ಲಿ, ಫ್ಯಾಟ್ಸ್ ಮತ್ತು ಪ್ರೋಟೀನ್ಸು, ಎಲ್ಲ ಮೆಥಡ್ಸನ್ನು ನೀವು ಕಲಿಬೇಕಾಗ್ತದೆ, ಯಾವ ಟೆಸ್ಟನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಲಾಸ್ಟ್ ಇಯರ್ ಮಾಡಿದ್ದೀರಿ ಫಸ್ಟ್ ಇಯರ್ PUCಯಲ್ಲಿ. ಆಮೇಲೆ ಈ ಒಂದು ಡಿಟೆಕ್ಷನ್ ಆಫ್ ಈ ಗ್ಲೂಕೋಸ್ ಇನ್ the urine, ಆಮೇಲೆ ಯೂರಿಯಾ ಯೂರಿನಲ್ಲಿ, ಆಮೇಲೆ ಈ ಬೈಲ್ ಸಾಲ್ಟ್ಸ್ ಇದೆಲ್ಲ, ಅದು ಇದೆಲ್ಲ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೆರಿಮೆಂಟ್ಸು. ಆಲ್ಬ್ಯೂಮಿನ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. 4 ಟೆಸ್ಟ್ ಇದೆ. ಓಕೆ, ಬ್ಲಡ್ ಸ್ಯಾಂಪಲಲ್ಲಿ ಅಥವಾ ಯೂರಿನ್ ಸ್ಯಾಂಪಲ್ನಲ್ಲಿ ಮಾಡುವಂಥ ಒಂದು ಟೆಸ್ಟ್ ಇದು. ಓಕೆ, ಸೊ ಈ ಥರದ ಟೋಟಲ್ ನೀವು ತಗೊಂಡ್ರೆ 16 ಎಕ್ಸ್ಪೆರಿಮೆಂಟು. ಇದರ ಮೇಲೆ ಒಂದಷ್ಟು ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ನೀವೇ ಮಾಡ್ಕೋಬೇಕಾಗ್ತದೆ. ಜೊತೆಗೆ ಅದಕ್ಕೊಂದು ನೋಟ್ಸ್ನ ರೆಡಿ ಮಾಡಬೇಕು. 16 ಮಾರ್ಕ್ಸ್ ಅಂತ ಹೇಳಿದ್ರೆ ಸುಮ್ಮನೆ ಬಿಡೋಕ್ಕೆ ಬರೋದಿಲ್ಲ. ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ನಾನು ಕೂಡ ನೋಟ್ಸ್ ಮಾಡ್ತಾ ಇದ್ದೇನೆ, ಅದರ ಮೇಲೆ MCQಗಳನ್ನು ರೆಡಿ ಮಾಡ್ತಾ ಇದ್ದೇನೆ, ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತಿದ್ದೇನೆ.
ಬೇಗ, ಸಾಧ್ಯವಾದಷ್ಟು ಬೇಗ ನಾನು ಒಂದು 16 ವೀಡಿಯೋಗಳ ಮುಖಾಂತರ, ಅಂದರೆ 16 ಎಕ್ಸ್ಪೆರಿಮೆಂಟ್ಗಳ ಮೇಲೆ ಒಂದೊಂದು ವೀಡಿಯೋ ಮಾಡಿಕೊಂಡು ಅದರಲ್ಲಿ ಡಿಸ್ಕಷನ್ ಮತ್ತು ನಿಮಗೆ ಅರ್ಥ ಆಗುವ ಹಾಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. MCQಗಳನ್ನು ಕೂಡ ಅದರ ಮೇಲೆ ಮಾಡ್ತೀನಿ. ಒಂದು 20-20 MCQs ನಿಮಗೆ ಹೆಲ್ಪ್ ಆಗ್ತದೆ. ನಾನು ಬಹಳಷ್ಟು KCET related, NEET related ವೀಡಿಯೋಸನ್ನು ಮಾಡಿದ್ದೇನೆ. KCET crash course ಅಂತ ಹೇಳುವಂಥದ್ದು ಭಾಳ ಚೆನ್ನಾಗಿ ವ್ಯೂಸ್ ಸಿಕ್ಕಿದೆ. ಅಂದರೆ ಜನ ನೋಡ್ತಾರೆ, ಮಕ್ಕಳು ನೋಡ್ತಾರೆ, ತುಂಬ ಹೆಲ್ಪ್ ಆಗಿದೆ ಮಕ್ಕಳಿಗೆ. ಬಹಳಷ್ಟು ಮಕ್ಕಳು 56, 57 ಔಟ್ ಆಫ್ 60 ತೆಗೆದಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಯತ್ನ ನಾನು ಮಾಡ್ತೇನೆ. ನಿಮಗೆ ಈ ಥರದ ಅಪ್ಡೇಟ್ಸ್ ಬೇಕು, ವೀಡಿಯೋಸ್ ಬೇಕು, ಮಾರ್ಕ್ಸ್ ಚೆನ್ನಾಗಿ ತೆಗಿಬೇಕು ಅಂತ ಹೇಳಿದ್ರೆ NEET YUG ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. All the very best. Thank you.